ಜ್ಞಾನವಿಕಾಸ ಅಭಿಯಾನ ಜುಲೈ 8ನೇ ತಾರೀಕು ಶ್ರೀನಿವಾಸಪುರದಲ್ಲಿ ಪ್ರಾರಂಭ ಆಯಿತು. ಅದು ಸಾಂಕೇತಿಕವಾಗಿ ಆಗಿದೆ. ಈಗ ನಾವು ಜಿಲ್ಲಾದ್ಯಂತ ಎಲ್ಲ ಶಾಲೆಗಳಿಗೂ ಭೇಟಿ ಕೊಟ್ಟು ವಿದ್ಯಾರ್ಥಿಗಳಲ್ಲಿ ಓದುವ ಸಂಸ್ಕೃತಿಯನ್ನು ವೃದ್ಧಿಸುವ ಸಲುವಾಗಿ ಈ ಜ್ಞಾನ ವಿಕಾಸ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿಮಗೆ ಗೊತ್ತಿದೆ ಇವತ್ತು ಎಜುಕೇಷನ್ ಸಿಸ್ಟಮ್ ಏನಾಗಿದೆ ಅಂತಂದರೆ ಮಾರ್ಕ್ಸ್ ಓರಿಯೆಂಟೆಡ್ ಎಜುಕೇಷನ್ ಸಿಸ್ಟಮ್. ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ ಇಲ್ವಾ? ಯಾಕೆಂತಂದರೆ ನಿಮ್ಮ ತಂದೆ ತಾಯಿಗಳಿಗೂ ಕೂಡ ನೀವು ಹೆಚ್ಚು ಮಾರ್ಕ್ಸ್ ತೆಗಿಬೇಕು ಅನ್ನೋ ಉದ್ದೇಶ, ನಿಮಗೂ ಕೂಡ ಹೆಚ್ಚು ಮಾರ್ಕ್ಸ್ ತೆಗೆದಂತಂದರೆ ಉದ್ಯೋಗ ಸಿಗುತ್ತೆ ಅನ್ನೋಂಥ ಒಂದು ಕಾಳಜಿ. ಇದು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಮೌಲ್ಯಾಧಾರಿತ ಬದುಕಿಗೆ ಬೇಕಾದಂತಹ ಶಿಕ್ಷಣ ಇವತ್ತು ಸಿಗ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆಯನ್ನು ನಮಗೆ ನಾವೇ ಹಾಕ್ಕೊಂಡಾಗ ನಮಗೆ ನಿಜವಾಗ್ಲೂ ಕೂಡ ಜ್ಞಾನ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುತ್ತೆ. ನೀವೆಲ್ಲ ಜ್ಞಾನ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನನಗಿಂತ ಹೆಚ್ಚು ಅಪಾರವಾದ ಜ್ಞಾನವನ್ನು ನೀವೆಲ್ಲ ಹೊಂದಿದ್ದೀರಾ. ಆದರೆ ಎಲ್ಲೋ ಒಂದು ಕಡೆ ಬರೀ ಟೆಕ್ಸ್ಟ್ ಬುಕ್ಸನ್ನು ಮಾತ್ರ ಓದಿ ನಾವು ಏಳಿಗೆ ಆಗ್ತೀವಿ ಅಂತಂದರೆ ಅದು ಸ್ವಲ್ಪ ಹಿನ್ನಡೆಗೆ ಕಾರಣ ಆಗುತ್ತೆ. ಅದರ ಜೊತೆಗೆ ನಿಮಗೆ ಸಾಹಿತ್ಯ, ಸಂಸ್ಕೃತಿ, ಆಧ್ಯಾತ್ಮ, ಇತಿಹಾಸ, ವಿಜ್ಞಾನ, ತಂತ್ರಜ್ಞಾನ, ಈ ರೀತಿ ನಾನಾ ರೀತಿಯ ಮಜಲುಗಳು ಏನಿದೆ ಅದೆಲ್ಲವನ್ನು ನೀವು ತಿಳ್ಕೋಬೇಕು ಅಂತಂದರೆ ಒಳ್ಳೆಯ ಸಾಹಿತಿಗಳು, ಒಳ್ಳೆಯ ಬರಹಗಾರರು ಏನು ಪುಸ್ತಕಗಳ ರೂಪದಲ್ಲಿ ನಿಮಗೆ ಆಹಾರವನ್ನು ಕೊಡ್ತಾರೆ, ಅದನ್ನು ನೀವು ಸೇವನೆ ಮಾಡಿದ್ರೆ ನಿಜಕ್ಕೂ ಕೂಡ ನೀವು ಒಳ್ಳೆಯ ಜ್ಞಾನಿಗಳಾಗ್ತೀರ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಅನಂತರಾಮ್ ಅವರು ಸಹ ಬೇರೆ ಊರಿನವರಲ್ಲ, ಅವರು ಬಂಗಾರಪೇಟೆಯ ವಾಸಸ್ಥಳ, ಇಲ್ಲೇ ಇದ್ದು ಆಮೇಲೆ ಕೋಲಾರದಲ್ಲಿ ಈಗ ವಾಸ ಮಾಡ್ತಾ ಇದ್ದಾರೆ. ಪತ್ರಿಕೆ ಮುಖಾಂತರ, ಪತ್ರಿಕೆಗಾಗಿ ಅವರು ಕೋಲಾರಕ್ಕೆ ಹೋದರು ಅಂತ ಕಾಣುತ್ತೆ. ಅದರಲ್ಲೇ ಸಹ ಸಾಹಿತ್ಯದ ಬೆಳವಣಿಗೆ ಆಗಬೇಕು, ಮಕ್ಕಳಲ್ಲೇ ಚೇತನ ಬೆಳೆಸಬೇಕು ಅನ್ನುವ ದೃಷ್ಟಿಯಿಂದ ಅವರು ಕೋಲಾರದಲ್ಲಿ ಇಂತಹ ಒಂದು ಮನ್ವಂತರ ಪ್ರಕಾಶನವನ್ನು ಒಂದು ಅವರೇ ಒಂದು ಸಂಸ್ಥೆಯನ್ನು ಹುಟ್ಟಾಕೊಂಡು ಮಕ್ಕಳಿಗೆ ಜ್ಞಾನವನ್ನು ಬೆಳೆಸಬೇಕು ಅನ್ನುವ ದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಇವತ್ತು ಜ್ಞಾನ ವಿಕಾಸ ಅಭಿಯಾನ, ವ್ಯಕ್ತಿತ್ವ ವಿಕಾಸನ ಅಂತ ಸುಮಾರು ಕಡೆ ಮಾಡ್ತಾ ಇರ್ತಾರೆ. ಮತ್ತು ಜ್ಞಾನ ವಿಕಾಸ, ಜ್ಞಾನವನ್ನ ಬೆಳಿಬೇಕು. ಮಕ್ಕಳಿಗೆ ಬೇಕಾದಷ್ಟು ಜ್ಞಾನ ಇದೆ, ಇಲ್ಲ ಅಂತಲ್ಲ.
ಆವಾಗಲೇ ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ, ಗೊತ್ತಾಗ್ತಾ ಇಲ್ಲ. ಕನ್ನಡ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರಪ್ಪ?
ಓ, ಲ್ಯಾಂಗ್ವೇಜ್ ಹಾಗಾದ್ರೆ ನಾನು ಧೈರ್ಯವಾಗಿ ನಿಮಗೆ ಪ್ರಶ್ನೆ ಕೇಳ್ಬೋದಾ? ನೀವು ಯಾರು ಕರೆಕ್ಟಾಗಿ ಉತ್ತರ ಕೊಡ್ತೀರೋ ಅವ್ರಿಗೆ ಒಂದು ಪುಸ್ತಕ ನಿಮಗೆ ಬಹುಮಾನವಾಗಿ ಕೊಡ್ತೀನಿ, ಆಯ್ತಾ? GP Rajaratnam ಯಾರು? ಕನ್ನಡ ಸ್ಟೂಡೆಂಟ್ಸು ಬಹುಶಃ 8ನೇ ತರಗತಿನಲ್ಲೇ ನಿಮಗೆ ಈ ಲೆಸನ್ಸ್ ಇತ್ತು ಅಂತ ಕಾಣಿಸುತ್ತೆ. GP Rajaratnam ನಿಮ್ಮ ಕಡೆ GP Rajaratnam ಗೊತ್ತಿಲ್ವಾ? ವಿಜ್ಞಾನಿನ, ಸಾಹಿತಿನ, ಕ್ರೀಡಾಪಟುನ, ಕವಿ
ಸಾಹಿತ್ಯ.
ಆಯ್ತು. ಅವರು ಹುಟ್ಟಿದ್ದಲ್ಲಪ್ಪ GP Rajaratnam ಹುಟ್ಟಿದ್ದು.
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ, ಅದೇ ತೊಂದರೆ ಇಲ್ಲ.
GP Rajaratnam ಸಾಹಿತಿನೂ ಹೌದು, ಕವಿಯೂ ಹೌದು. ಅದಕ್ಕಾಗಿ ನಿಮ್ಗೊಂದು ಪುಸ್ತಕ ಬಹುಮಾನ.
ಡ್ರೈವಿಂಗ್ ಲೈಸೆನ್ಸ್ ತಗೋಬೇಕು ಅಂದ್ರೇನೆ ನಿಮ್ಮ ಕೈಯಲ್ಲೇ ಪಡ್ಕೋಬೋದು, ನಿಮ್ಮ ಕೈಯಲ್ಲೇ ನೀವು ತಗೋಬೋದು, ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ಅಂತಹ ಒಂದು ತಂತ್ರಜ್ಞಾನವನ್ನು ಇವತ್ತು ಸರ್ಕಾರ ರೂಪಿಸಿದೆ. ಆ ತಂತ್ರಜ್ಞಾನದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ? ನನಗೆ ಗೊತ್ತಿದೆ ಸರ್, ಕೈ ಎತ್ತಿ. ಅಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಲ್ಲ, ಅದನ್ನು ಪಡ್ಕೋಬೇಕಾದ್ರೆ, ನಾವು ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ರಿಲಿಮಿನರಿ ಬೇಸಿಕ್ ಅಪ್ಲಿಕೇಶನ್ ಎಲ್ಲಿ ತಗೊಳ್ಳೋದು, ಭರ್ತಿ ಎಲ್ಲಿ ಮಾಡೋದು, ಯಾವ ರೀತಿ ಮಾಡಬೇಕು ಅದಕ್ಕೆ, ಮತ್ತೆ ನಾನು ಯಾವ ರೀತಿ ಲೈಸೆನ್ಸ್ ಪಡ್ಕೋಬೇಕು ಅನ್ನೋದು ನಾನು ಸಿಂಪಲ್ ಹೇಳ್ತಾ ಇರೋದು ವಿಚಾರನ. ನೀವು ನೀವೇ ಮಾತಾಡ್ಕೊಂಡ್ರೆ ನಾನು ಮಾತಾಡೋದು. ನಿಮಗೆಲ್ರಿಗೂ ಲೈಸೆನ್ಸ್ ಪಡ್ಕೋಬೇಕು ಅನ್ನೋ ಆಸೆ ಇದ್ದರೆ ಈಗ ನಾನೇನು ಹೇಳೋದಿಲ್ಲ. ಈ ಒಂದು ಜ್ಞಾನ ವಿಜ್ಞಾನ ಅಭಿಯಾನದ ಅಂಗವಾಗಿ ನಿಮಗೆಲ್ರಿಗೂ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ನಾವು. ಅದಕ್ಕೆ ಬೇಕಾದಂಥ ಪ್ರಶ್ನೋತ್ತರ ಮತ್ತು ಟೆಕ್ನಾಲಜಿಯನ್ನು ಕೊಟ್ಟು ಪಾಸಾದವ್ರಿಗೆಲ್ರಿಗೂ DL free ಸಿಗುತ್ತೆ.
ಜ್ಞಾನ ಬೆಳೆಯುತ್ತೆ. ಆಗ ಜ್ಞಾನ ವಿಕಾಸ ಆಗುತ್ತೆ. ಜ್ಞಾನ ಯಾವಾಗ ವಿಕಾಸ ಆಗುತ್ತೋ ಬುದ್ಧಿ ವಿಕಾಸ ಆಗುತ್ತದೆ. ಯಾವಾಗ ಬುದ್ಧಿ ವಿಕಾಸ ಆಗುತ್ತದೋ ಆಗ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗ್ತೀಯ. ನಿನ್ನ ಜ್ಞಾನವನ್ನು ಬೇರೆಯವರು ಕೂಡ ತಿಳ್ಕೊಳ್ಳೋದಕ್ಕೆ ಆಸೆಯನ್ನು ಪಡ್ತಾರೆ. ಅಂತಹ ಜ್ಞಾನವಂತರಾಗಲಿ ಅಂತಕ್ಕಂಥ ಒಂದು ದಿಸೆಯಲ್ಲಿ ಅನಂತರಾಮ್ ಅವರು ಒಂದು ಅಡಿಗಲ್ಲನ್ನು ಇಲ್ಲಿ ಹಾಕಿದ್ದಾರೆ. ಏನು? ಜ್ಞಾನ ವಿಕಾಸ ಅಭಿಯಾನ ಅಂತ ಒಂದು ಅಡಿಗಲ್ಲನ್ನು ಹಾಕಿದ್ದಾರೆ. ಯಾಕೆಂತ ಹೇಳಿದ್ರೆ ನಾವಿಲ್ಲೆಲ್ಲ ಕೂತಿರುವಂಥ ಎಲ್ಲರೂ ಕೂಡ ನಮಗೆ 70-75 ವಯಸ್ಸು ಆಗಿದೆ ಅಂತ ಹೇಳಿದ್ರು ಅವರು ಸಹೋದರಿಯರು. ಆಗಿದೆ ನಮಗೆ. ಯಾಕೆ ಅಂತ ಹೇಳಿದ್ರೆ, ಆದರೆ ನಮಗೆ ಸಮಾಜದ ತುಡಿತ ಇದೆ. ನಮಗೆ ಸಮಾಜದಲ್ಲಿ ಏನಪ್ಪ ಮಾಡೋದು, ಸಮಾಜದಲ್ಲಿ ಏನೋ, ಅದಕ್ಕೆ ನಾವು ಏನೋ ಅಲ್ಲಾಡ್ಕೊಂಡು ಏನೋ ಬಂದು ಇಲ್ಲಿ ನಿಮ್ಗೆ ಹೇಳಬೇಕು ಅಂತ.
ಜ್ಞಾನ ಅನ್ನೋದನ್ನ ನೀವು ಕನ್ನಡ ಬರ್ದಿರ ಇರುವಂತವ್ರು ನಾಲೆಜ್ ಅನ್ನ ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ನಾಲೆಜ್ ಅನ್ನ ಯಾವ ರೀತಿ ನಾವು ಡೆವಲಪ್ ಮಾಡ್ಕೊಳ್ಳೋದು ನಾವು ಪ್ರತಿ ದಿವಸ ಹೇಳ್ತಾ ಇರ್ತೀವಿ, ನಮ್ಮ ಉಪನ್ಯಾಸಕರು ಹೇಳ್ತಾ ಇರ್ತಾರೆ, ವಿದ್ಯಾರ್ಥಿಗಳು ಬುದ್ಧಿವಂತರಿದ್ದೀರಾ, ಆದ್ರೆ ಪ್ರಶ್ನೆ ಕೇಳಿದಾಗ ಉತ್ತರ ಗೊತ್ತಿರುತ್ತೆ, ಹೇಳಕ್ಕೆ ಹಿಂಜರಿಕೆ. ಉತ್ತರ ಸರಿ ಇರುತ್ತೆ, ಆದ್ರೆ ಹೇಳಕ್ಕೆ ಭಯ, ಅಯ್ಯೋ ಇಷ್ಟು ಜನ ಇದ್ದಾರೆ ತಪ್ಪಾಗೋದ್ರೆ ಏನು, ಅದು ಸರಿನೋ ತಪ್ಪೋ ಉತ್ತರ ಹೇಳಬೇಕಾಗಿರೋದು ನಮ್ಮ ಧರ್ಮ. ಅದು ಸರಿಯಾಗ್ಲಿ ತಪ್ಪಾಗ್ಲಿ ನಾವು ಕಲ್ತ್ಕೊಳ್ತೀವಲ್ವಾ, ಧೈರ್ಯ ಯಾವಾಗ ಬರುತ್ತೆ? ಅದಕ್ಕೆ ನಾವು ಪ್ರತಿ ಕ್ಲಾಸಲ್ಲೂ ಹೇಳ್ತಾ ಇರ್ತೀವಿ, ಅದು ಸರಿ ಉತ್ತರ ಆಗ್ಲಿ ತಪ್ಪು ಉತ್ತರ ಆಗ್ಲಿ ಫಸ್ಟ್ ಮಾತಾಡೋದನ್ನ ಕಲೀರಿ. ಮಾತಾಡಿದ್ರೆ ನಾಲೆಜ್ ಆಟೋಮೆಟಿಕ್ ಆಗಿ ನಮಗ್ ಬರ್ತಾ ಹೋಗುತ್ತೆ. ನಾವು ಮಾತೇ ಆಡ್ಲಿಲ್ಲ ಅಂದ್ರೆ ಅದು ನಮ್ಮ ಒಳಗಡೆನೆ ಇದ್ದೋಗುತ್ತೆ. ನಾವ್ ಎಲ್ಲಿ ಕೂಡ ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ಮಾತುಗಳು ಎಲ್ಲಿ ಬರುತ್ತೆ? ಜೊತೆಯಿಂದ ಬರುತ್ತೆ, ಪುಸ್ತಕ ಓದೋದ್ರಿಂದ ಬರುತ್ತೆ. ಉನ್ನತ ಹುದ್ದೆಗಳನ್ನ ಪಡ್ಕೊಳ್ತೀವಿ, ಹೇಗ್ ಬರುತ್ತೆ? ಶಿಕ್ಷಣದಿಂದ ಬರುತ್ತೆ, ಓದೋದ್ರಿಂದ ಬರುತ್ತೆ. ಪ್ರತಿಯೊಂದು ನಾವು ಪಡ್ಕೊಳ್ಳುವಂತ ಎಲ್ಲ ಜ್ಞಾನವೂ ಕೂಡ ಪುಸ್ತಕದಿಂದಾನೇ ಬರುವಂಥದ್ದು.